ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಕೆಲವರಿಗೆ ಜಾತಕದಲ್ಲಿ ನಕ್ಷತ್ರ ದೋಷವಿರುತ್ತದೆ, ಕೆಲವು ಜನರ ಜನ್ಮ ನಕ್ಷತ್ರದಲ್ಲಿ ದೋಷವಿರುತ್ತದೆ. ಕೆಲವರು ಮೂಲ ನಕ್ಷತ್ರ, ರೇವತಿ ನಕ್ಷತ್ರ, ಆಶ್ಲೇಷ ನಕ್ಷತ್ರ ಮುಂತಾದ ನಕ್ಷತ್ರಗಳಲ್ಲಿ ಜನಿಸಿದ್ದು ಅದರಿಂದ ತೊಂದರೆಗಳನ್ನು ಅನುಭವಿಸುತ್ತಿರುತ್ತಾರೆ. ಕೆಲವು ಜನರು ಕೆಟ್ಟ ನಕ್ಷತ್ರದಲ್ಲಿ ಮರಣ ಹೊಂದಿರುವುದರಿಂದ ಅವರ ಕುಟುಂಬದಲ್ಲಿ ಅನೇಕ ತೊಂದರೆಗಳನ್ನು ಅನುಭವಿಸುತ್ತಿರುತ್ತಾರೆ. ದುಷ್ಟ ನಕ್ಷತ್ರಗಳಿಂದ ದುಷ್ಫಲ ಪ್ರಾಪ್ತಿಯಾದರೆ ಏನು ಗತಿ ಎಂದು ಅನೇಕರು ಚಿಂತಿಸುತ್ತಿರುತ್ತಾರೆ. ಆದರೆ ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ ಎನ್ನುವಂತೆ ಎಲ್ಲ ಗ್ರಹ ನಕ್ಷತ್ರ ವಾರ ತಿಥಿಗಳೆಲ್ಲವೂ ಭಗವಂತನ ನಿಯಮನೆಯಲ್ಲಿ ಇರುವುದರಿಂದ ಯಾವುದೇ ತರಹದ ನಕ್ಷತ್ರ ದೋಷಗಳಿದ್ದರೂ ಅವುಗಳೆಲ್ಲವೂ ನಿವಾರಣೆಯಾಗಲು ಹಾಗೂ ಶುಭವನ್ನುಂಟು ಮಾಡಲು ಪ್ರತಿನಿತ್ಯ ಈ ಸ್ತೋತ್ರವನ್ನು ಹನ್ನೊಂದು ಬಾರಿ ಹೇಳಿಕೊಳ್ಳಬೇಕು. ಈಗ ಆ ಸ್ತೋತ್ರ ನೋಡೋಣ. ಅನಿರ್ವಿಣ್ಣಸ್ತವಿಷ್ಟೋ ಭೂರ್ ಧರ್ಮಯೂಪೋ ಮಹಾಮಖ ನಕ್ಷತ್ರನೇಮಿರ್ನಕ್ಷತ್ರೀ ಕ್ಷಮ ಕ್ಷಾಮ ಸಮೀಹನಃ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಭಕ್ತಿಯಿಂದ ಹೇಳಿಕೊಳ್ಳುವುದರಿಂದ ಯಾವುದೇ ತರಹದ ನಕ್ಷತ್ರ ದೋಷಗಳು ಇದ್ದರೂ ಎಲ್ಲ ದೋಷಗಳು ದೂರವಾಗಿ ನಾವು ಕ್ಷೇಮದಿಂದ ಇರುವಂತೆ ಭಗವಂತನು ಅನುಗ್ರಹಿಸುತ್ತಾನೆ.